ಇಂದಿನ ತರಗತಿಯಲ್ಲಿ ರಾಘವಾಂಕ ಕವಿಯು ಬರೆದಿರುವ ಕೋಣನೆರಡುಂ ಹೋರೆ ಗಿಡುವಿಂಗೆ ಮಿತ್ತು ಎಂಬ ಪದ್ಯಕ್ಕೆ ಸಂಬಂಧಪಟ್ಟಂತೆ ಸಾರಾಂಶವನ್ನ ಮತ್ತೆ ಪ್ರಶ್ನೋತ್ತರಗಳನ್ನ ನೋಡ್ತಾ ಹೋಗೋಣ. ಮೊದಲನೇದಾಗಿ ಕವಿ ರಾಘವಾಂಕ ಬರೆದಿರುವಂತ ಹರಿಶ್ಚಂದ್ರ ಕಾವ್ಯದಿಂದ ಆರಿಸಿಕೊಳ್ಳಲಾದಂತ ಕೋಣನೆರಡುಂ ಹೋರೆ ಗಿಡುವಿಂಗೆ ಮಿತ್ತು ಈ ಪದ್ಯದ ಅರ್ಥ ಏನು ಅಂತ ನೋಡೋಣ. ಕೋಣನೆರಡುಂ ಹೋರೆ ಅಂದ್ರೆ ಎರಡು ಕೋಣಗಳು ಕಾದಾಡಿದರೆ ಗಿಡುವಿಂಗೆ ಮಿತ್ತು, ಮರ ಅಥವಾ ಗಿಡಕ್ಕೆ ನಷ್ಟ ಅನ್ನುವಂತಹ ರೀತಿಯ ಅರ್ಥವನ್ನ ಈ ಪದ ಕೊಡ್ತಾ ಹೋಗುತ್ತೆ. ಕೋಣನೆರಡು ಮೂರೆ, ಎರಡು ಕೋಣಗಳು ಕಾದಾಡಿದ್ರೆ ಗಿಡುವಿಂಗೆ ಮಿತ್ತು, ಗಿಡಕ್ಕೆ ಕಷ್ಟ ಅಥವಾ ನಷ್ಟ ಅನ್ನುವಂತಹ ವಿಚಾರವನ್ನ ಈ ಪದ್ಯ ನಮ್ಗೆ ಹೇಳ್ತಾ ಇದೆ. ಈ ಒಂದು ಕಾವ್ಯ ಭಾಗವು ವಿಶ್ವಾಮಿತ್ರ ಮತ್ತು ವಸಿಷ್ಠ ಮುನಿಗಳ ನಡುವೆ ವಾದ ವಿವಾದವನ್ನ ಹರಿಶ್ಚಂದ್ರನ ಸತ್ಯನಿಷ್ಠೆಯನ್ನ ಕೇಂದ್ರವಾಗಿಟ್ಕೊಂಡು ದೇವಸಭೆಯಲ್ಲಿ ನಡೆಯುವಂತ ಘಟನೆಯನ್ನ ಈ ಪದ್ಯ ನಮ್ಗೆ ತಿಳಿಸ್ತಾ ಹೋಗುತ್ತೆ. ಇಲ್ಲಿ ವಿಶ್ವಾಮಿತ್ರ ಮತ್ತು ವಸಿಷ್ಠ ಮುನಿಗಳು ಹರಿಶ್ಚಂದ್ರನ ಸತ್ಯತೆಯ ಬಗ್ಗೆ ಚರ್ಚಿಸ್ತಾ ಹೋಗ್ತಾರೆ. ವಸಿಷ್ಠ ಮುನಿ ಇಕ್ಷ್ವಾಕು ವಂಶದ ರಾಜರಾದ ಹರಿಶ್ಚಂದ್ರ ಸೇರಿದಂತೆ ಎಲ್ಲರೂ ಸತ್ಯವಾದಿಗಳು ಅಂತೇಳಿ ಹೇಳಿದಾಗ ವಿಶ್ವಾಮಿತ್ರ ಕೋಪಗೊಂಡು ಆ ಸತ್ಯವನ್ನ ಪರೀಕ್ಷೆ ಮಾಡ್ತೀನಿ ಅಂತೇಳಿ ಪ್ರಯತ್ನವನ್ನ ಮಾಡ್ತಾರೆ, ಸವಾಲಾಗ್ತಾರೆ. ಈ ವಾದದಲ್ಲಿ ದೇವೇಂದ್ರನ ಸಭೆಯ ಋಷ ಋಷಿಗಳ ಸಮಾಗಮ ನೋಡ್ಬೋದು ನೀವು. ಅಂದ್ರೆ ಇಲ್ಲಿ ವಿಶ್ವಾಮಿತ್ರ ಕೋಪ ಮಾಡ್ಕೋತಾನೆ, ಅವನು ಸತ್ಯವಂತಲ್ಲ ಹಾಗೆ ಹೀಗೆ ಅಂತ. ಸೊ ಹರಿಶ್ಚಂದ್ರನ ಸತ್ಯದ ಪರೀಕ್ಷೆಗೆ ಕಾರಣವಾಗುವ ಸನ್ನಿವೇಶವನ್ನ ಈ ಪದ್ಯ ಬಹಳಷ್ಟು ಚೆನ್ನಾಗಿ ವಿವರಿಸ್ತಾ ಹೋಗುತ್ತೆ. ಸತ್ಯ ಹರಿಶ್ಚಂದ್ರನ ಸತ್ಯದ ವಿಚಾರಗಳನ್ನ ಇಲ್ಲಿ ಚರ್ಚೆ ಮಾಡುವಂತ ಕೆಲಸವನ್ನ ಈ ಏನು ವಿಶ್ವಾಮಿತ್ರ ಮತ್ತು ಆ ಇಬ್ರು ಕೂಡ ವಸಿಷ್ಠ ಮುನಿಗಳು ಮಾಡ್ತಾ ಹೋಗ್ತಾರೆ. ವಸಿಷ್ಠ ಮುನಿಗಳು ಸತ್ಯ ಹರಿಶ್ಚಂದ್ರನ ಪರವಾಗಿದ್ರೆ ವಿಶ್ವಾಮಿತ್ರರು ಸತ್ಯ ಹರಿಶ್ಚಂದ್ರನ ವಿರುದ್ಧವಾಗಿ ವಾದಿಸ್ತಾ ಹೋಗ್ತಾರೆ. ಮುಂಚೆ ಮೊದಲನೇದಾಗಿ ಕವಿ ರಾಘವಾಂಕನ ಪರಿಚಯವನ್ನ ನೋಡ್ತಾ ಹೋಗೋಣ ವಿದ್ಯಾರ್ಥಿಗಳೇ. ಸಿ ಇಲ್ಲಿ ಕವಿ ರಾಘವಾಂಕ ಕನ್ನಡದ ಮಧ್ಯಕಾಲೀನ ಸಾಹಿತ್ಯದ ಪ್ರಮುಖ ಕವಿಗಳಲ್ಲಿ ಒಬ್ರು ಅಂತೇಳಿ ನಾವು ಗುರುತಿಸ್ತಾ ಹೋಗ್ತೀವಿ. ರಾಘವಾಂಕನ ಕಾಲವನ್ನ ಸಾಮಾನ್ಯವಾಗಿ ಹನ್ನೆರಡನೇ ಶತಮಾನದ ಕೊನೆಯಿಂದ ಹದಿಮೂರನೇ ಶತಮಾನದ ಆರಂಭದವರೆಗೆ ಅಂತ ಹೇಳಲಾಗುತ್ತೆ. ಹರಿಶ್ಚಂದ್ರ ಕಾವ್ಯ, ಸಿದ್ದರಾಮ ಚರಿತ್ರೆ, ವೀರೇಶ ಚರಿತ್ರೆ, ಸೋಮನಾಥನ ಚರಿತ್ರೆ ಈ ಒಂದು ಕೃತಿಗಳನ್ನ ರಾಘವಾಂಕ ಬರೆದಿದ್ದಾನೆ. ಇನ್ನು ಈ ಒಂದು ಆ ರಾಘವಾಂಕ ಬರೆದಿರುವಂತಹ ಹರಿಶ್ಚಂದ್ರ ಕಾವ್ಯವನ್ನ ಆ ಈ ಈ ಒಂದು ಎನ್ ಬಸವರಾಧ್ಯ ಮತ್ತು ಪಂಡಿತ ಎಸ್ ಬಸಪ್ಪ ಅವರು ಸಂಪಾದಿಸಿದ್ದಾರೆ. ಸೊ ಹರಿಶ್ಚಂದ್ರ ಕಾವ್ಯಂ ಅನ್ನುವಂಥ ಹೆಸರಿನಲ್ಲಿ. ಸೊ ಹರಿಶ್ಚಂದ್ರ ಕಾವ್ಯಂನ ದ್ವಿತೀಯ ಸ್ಥಳಂನಿಂದ ಈ ಒಂದು ಪದ್ಯ ಭಾಗವನ್ನ ಆರಿಸಿಕೊಳ್ಳಲಾಗಿದೆ. ಮೊದಲನೇದಾಗಿ ಈ ಪದ್ಯದ ಸಾರಾಂಶವನ್ನ ನೋಡ್ತಾ ಹೋಗೋಣ. ಇಲ್ಲಿ ಪದ್ಯಗಳನ್ನು ಓದ್ಕೊಂಡು ನನ್ಗೆ ತುಂಬಾ ನಿಮ್ಗೆ ಸಮಯ ಆಗ್ಬಿಡುತ್ತೆ, ಅದಕ್ಕೋಸ್ಕರ ನೇರವಾಗಿ ಸಾರಾಂಶವನ್ನು ನೋಡ್ತಾ ಹೋಗೋಣ. ಮೊದಲನೇ ಪದ್ಯದಲ್ಲಿ ಇಲ್ಲಿ ಭೂವರ ಹರಿಶ್ಚಂದ್ರನ್ ರೂಪನ ಅಂತ ಶುರುವಾಗ ಪದ್ಯದಲ್ಲಿ ಇಂದ್ರನು ಎಷ್ಟು ವೈಭವಶಾಲಿ ಅಂತಂದ್ರೆ ಅವನ ಅಂಗಳದ ಕಲ್ಲೇ ಪರುಷ, ಕಬ್ಬಿಣವನ್ನು ಚಿನ್ನ ಮಾಡುವಂತ ಸ್ಪರ್ಶಮಣಿಯನ್ನು ಹೊಂದಿರುವಂತಹ ಅಂಗಳ, ಕಾಮಧೇನುವೇ ಅವನ ಆಕಳು, ಕಲ್ಪವೃಕ್ಷವೇ ಅವನ ವನ, ಅಮರಾವತಿ ಅವನ ಕೋಟೆ, ಐರಾವತವೇ ಆನೆ, ವಜ್ರಾಯುಧವೇ ಅವನ ಅಸ್ತ್ರ, ರಂಭೆಯೇ ನರ್ತಕಿ, ಶಚಿಯೇ ರಾಣಿ, ಶಿವನೇ ಅವನನ್ನು ಕಾಯುವವನು. ಅಂತಹ ದೇವೇಂದ್ರ ಇಲ್ಲಿ ಒಂದು ರಾತ್ರಿ ಒಂದು ಸಭೆಯನ್ನ ನಡೆಸ್ತಾ ಇದ್ದಾನೆ, ಓಲಗವನ್ನ ಕರೆದಿದ್ದಾನೆ. ಆ ಅಮರಾವತಿಯ ಸಭೆಯಲ್ಲಿ ಸನಕ, ಕಶ್ಯಪ, ಜಮದಗ್ನಿ, ವಾಲ್ಮೀಕಿ, ನಾರದ, ಅಗಸ್ತ್ಯ, ವಿಶ್ವಾಮಿತ್ರ ಮುಂತಾದಂತ ಅನೇಕ ಮುಸಿ ಋಷಿ ಶ್ರೇಷ್ಠರು ಬಂದು ಸೇರಿದ್ರು ಅಂತೇಳಿ ಎರಡನೇ ಪ್ಯಾರದಲ್ಲಿ ಹೇಳ್ತಾ ಹೋಗಿದ್ದಾರೆ. ಇನ್ನು ಮೂರನೇ ಪ್ಯಾರದಲ್ಲಿ ಆ ಅಂದ್ರೆ ಈ ವಸಿಷ್ಠ ಮತ್ತೆ ವಿಶ್ವಾಮಿತ್ರ ಯಾವ ರೀತಿ ಇದ್ರು ಅಂತ ಹೇಳ್ತಾ ಇದ್ದಾರೆ. ದೇಹದಲ್ಲಿ ಕಣ್ಣುಗಳು, ನವಗ್ರಹಗಳಲ್ಲಿ ಸೂರ್ಯಚಂದ್ರರು, ಭೂಮಿಯ ನದಿಗಳಲ್ಲಿ ಗಂಗಾ ತುಂಗಭದ್ರೆಯರು ಹೇಗೆ ಶೋಭಿಸುತ್ತಾರೆಯೋ ಅದೇ ರೀತಿ ದೇವೇಂದ್ರನ ಸಭೆಯಲ್ಲಿ ನೆರೆದಿದ್ದ ಮುನಿಗಳ ಪೈಕಿ ಈ ಸಮೂಹದ ನಡುವೆ ಶ್ರೇಷ್ಠರಾದ ವಿಶ್ವಾಮಿತ್ರ ಮತ್ತು ವಸಿಷ್ಠ ಮುನಿಗಳು ವಿಶೇಷವಾಗಿ ಕಾಣಿಸ್ತಾ ಇದ್ರು ಅಂತೇಳಿ ಈ ಒಂದು ಮೂರನೇ ಪದ್ಯದಲ್ಲಿ ಹೇಳಿದ್ದಾರೆ. ನಾಲ್ಕನೇ ಮತ್ತು ಐದನೇ ಪದ್ಯದಲ್ಲಿ ದೇವೇಂದ್ರನು ವಸಿಷ್ಠ ಮುನಿಗಳನ್ನ ಕುರಿತು ಸೂರ್ಯ ವಂಶದಲ್ಲಿ ಹುಟ್ಟಿ ಮನಸ್ಸು ಮಾತು ಕಾರ್ಯದಲ್ಲಿ ಒಮ್ಮೆಯೂ ಸುಳ್ಳು ನುಡಿಯದ ವೀರರಾಜನು ಯಾರು, ನೀನು ಈ ವಂಶದ ರಾಜಗುರು ಹೇಳು ಅಂತೇಳಿ ಕೇಳ್ತಾನೆ. ಅದಕ್ಕೆ ವಸಿಷ್ಠರು ಹಿಂದಿನ ರಾಜರು ಮಾಡಿದ ಪಾಪಗಳನ್ನ ತೊಡೆದು ಹಾಕಲು ಅವತರಿಸಿದ ಹರಿಶ್ಚಂದ್ರ ಎಂಬ ರಾಜನು ಇದ್ದಾನೆ. ಆತನು ಸತ್ಯದ ಘನತೆಯನ್ನ ಹೊಗಳೋದಕ್ಕೆ ಆದಿಶೇಷನಿಗೂ ಸಾಧ್ಯ ಇಲ್ಲ, ಇದು ಶಿವನ್ ಮೇಲೆ ಆಣೆ ಅಂತೇಳಿ ದೃಢವಾಗಿ ನುಡಿತಾರೆ. ವಸಿಷ್ಠರು ಈ ರೀತಿ ಹೇಳ್ತಿದ್ದಾಗೇನೆ ಸಹಜವಾಗಿ ವಿಶ್ವಾಮಿತ್ರರಿಗೆ ಕೋಪ ಬಂದ್ಬಿಡುತ್ತೆ. ಯಾಕೆಂದ್ರೆ ಸತ್ಯ ಹರಿಶ್ಚಂದ್ರ ಎಲ್ಲಾ ವಿಷಯದಲ್ಲೂ ಸತ್ಯವಾಗೇ ಇದ್ನ ಅನ್ನುವಂಥ ಅನುಮಾನ ಈ ಪ್ರಶ್ನೆಗಳಲ್ಲಿ ವಿಶ್ವಾಮಿತ್ರರು ಆಸಕ್ತಿ ಹೊಂದಿದ್ರು. ಅವರು ಪ್ರಶ್ನೆ ಮಾಡೋದಕ್ಕೆ ರೆಡಿ ಆಗಿದ್ದಾರೆ. ಈ ದೇವೇಂದ್ರ ಸತ್ಯದ ಬಗ್ಗೆ ಕೇಳಿದಾಗ ಏನು ವಸಿಷ್ಠರು ಹೇಳಿದಾಗ ವಿಶ್ವಾಮಿತ್ರರಿಗೆ ಸಹಜವಾಗಿ ಕೋಪ ಬರುತ್ತೆ. ಈಗ ದೇವೇಂದ್ರನ ಸಭೆಯಲ್ಲಿ ಆರನೇ ಪ್ಯಾರದಲ್ಲಿ ಮಾತನಾಡಲು ಅವಕಾಶ ನೀಡದ ವಸಿಷ್ಠರ ನಡತೆಯಿಂದ ಮತ್ತು ಹರಿಶ್ಚಂದ್ರರ ಸತ್ಯಕ್ಕೆ ಶಿವನ ಆಣೆ ಎಂಬ ವಸಿಷ್ಠರ ದೃಢ ಮಾತಿನಿಂದ ವಿಶ್ವಾಮಿತ್ರರ ಮನಸ್ಸಲ್ಲಿ ಕೋಪ ಕೆರಳ್ಕೊಂಡ್ಬಿಡುತ್ತೆ, ಸಿಟ್ಟಾಗ್ಬಿಡ್ತಾರೆ. ಇಲ್ಲಿ ವಿಶ್ವಾಮಿತ್ರರ ಕೋಪ ಬಂದ್ಬಿಡ್ತು. ಸಾಮಾನ್ಯವಾಗಿ ಇನ್ನೊಬ್ಬರ ತಪ್ಪುಗಳನ್ನೇ ಹುಡುಕುವ ಅವರ ಸ್ವಭಾವವು ಮತ್ತಷ್ಟು ಉಲ್ಬಣಿಸಿ ಅವರು ಎದ್ದು ನಿಂತ್ಕೊಳ್ಳುತ್ತಾರೆ. ನಿಂತ್ಕೊಂಡ್ಬಿಟ್ಟು ಸಾಕು, ನಿಲ್ಲು, ಇನ್ನು ನುಡಿಯಬೇಡ ಎಂದು ಗದರಿದರು. ಗದರದ್ ಗದರ್ಬಿಟ್ರು ವಸಿಷ್ಠರನ್ನ. ಯಾರು? ವಿಶ್ವಾಮಿತ್ರರು. ಸಾಕು, ನೀನ್ ಮಾತಾಡಿದ್ ನಿಲ್ಸು ಅಂತ. ಏಳನೇ ಪ್ಯಾರದಲ್ಲಿ ವಿಶ್ವಾಮಿತ್ರರು ವಸಿಷ್ಠರನ್ನ ಕುರಿತು ಒಂದಷ್ಟು ಮಾತಾಡ್ತಾ ಹೋದ್ರು. ದೇವೇಂದ್ರನು ಆಸಕ್ತಿಯಿಂದ ಕೇಳುತ್ತಿರುವಾಗ ಹರಿಶ್ಚಂದ್ರನ ಪರವಾಗಿ ಹೀಗೆ ದುಃಖ ಪಡಬೇಡ, ಅವನು ನಿನ್ನಿಂದ ಶ್ರೇಷ್ಠನೇ ಎಂದು ಗದರಿದರು. ವಸಿಷ್ಠರು ಒನ್ನುಳ್ಳುವ ಶ್ರೇಷ್ಠನೇ ಎನ್ನಲು ವಿಶ್ವಾಮಿತ್ರರು ಒನ್ನಿನ ಮಾತೇಕೆ, ಅವನು ಸತ್ಯವಂತನೇ ಅಂತೇಳಿ ಹರಿಶ್ಚಂದ್ರನ ಬಗ್ಗೆ ಪ್ರಶ್ನೆ ಮಾಡಿದ್ರು. ಆಗ ವಿಶ್ವಾಮಿತ್ರರು ಸತ್ಯದ ಲವಲೇಶವೂ ಇಲ್ಲದ ಆ ರಾಜನ ಆಳ್ವಿಕೆಯ ದೇಶದ ಬಗ್ಗೆ ನಾನು ಕೇಳರಿಯೇ ಅಂತೇಳಿ ಹರಿಶ್ಚಂದ್ರನನ್ನ ನಿಂದಿಸುವಂತ ಕೆಲಸವನ್ನ ಇಲ್ಲಿ ವಿಶ್ವಾಮಿತ್ರ ಮಾಡ್ತಾ ಹೋಗ್ತಾರೆ ಏಳನೇ ಪ್ಯಾರದಲ್ಲಿ. ಇನ್ನು ಎಂಟನೇ ಪ್ಯಾರಕ್ಕೆ ಹೋಗೋಣ. ಎರಡು ಕೋಣಗಳು ಕಾದಾಡಿದಾಗ ಮಧ್ಯದಲ್ಲಿರುವ ಮರಕ್ಕೆ ತೊಂದರೆ, ಕೋಣನೆರಡು ಮೂವರೇ ಗಿಡುವಿಂಗೆ ಮಿತ್ತೆಂಬ ಕೋಣಿಯಾಡುವ ಗಾದೆಯಂತೆ ಅಂತೇಳಿ ಇಲ್ಲಿ ಆಮ್ ವಸಿಷ್ಠರು ಸತ್ಯವನ್ನು ಹಿಡಿದು ಕೊಂಡಾಡಿದ್ರು. ಈ ಇಬ್ಬರು ವಾದದಿಂದ ಹರಿಶ್ಚಂದ್ರ ರಾಜನ ಪ್ರಾಣಕ್ಕೆ ಹಾನಿಯಾಗದಂತೆ ಕಷ್ಟಗಳು ಬರಲಿ ಎಂದು ಇಂದ್ರನು ಕೋಪದಿಂದ ನುಡಿದನು. ಇಬ್ಬರ ಕೋಪದಿಂದ ಏನ್ ಪರಿಣಾಮ ಆಗುತ್ತೆ ಅನ್ನೋದ್ರ ಬಗ್ಗೆ ಈ ಒಂದು ಪ್ಯಾರ ನಮ್ಗೆ ತಿಳಿಸ್ತಾ ಹೋಗುತ್ತೆ. ಎರಡು ಕೋಣಗಳು ಕಚ್ಚಾಡಿದ್ರೆ ಮಧ್ಯದಲ್ಲಿರುವ ಗಿಡ ಹಾಗೆ ತೊಂದರೆಗೆ ಈಡಾಗುತ್ತೋ ಹಾಗೆ ವಿಶ್ವಾಮಿತ್ರ ಮತ್ತು ವಸಿಷ್ಠರ ಚರ್ಚೆಯಿಂದಾಗಿ ಇಲ್ಲಿ ತೊಂದರೆಗೆ ಸಿಲುಕೊಂಡಿದ್ದು ಹರಿಶ್ಚಂದ್ರ. ಹಾಗೆ ಒಂಬತ್ತನೇ ಪ್ಯಾರ, ನಾನು ರಾಜರಲ್ಲಿ ಸತ್ಯವಂತ ಯಾರು ಎಂದು ಕೇಳಿದರೆ ನೀವು ಹೀಗೆ ಒಬ್ಬರಿಗೊಬ್ಬರು ವಾದ ವಿವಾದ ಮಾಡುತ್ತೀರಾ ಮುನಿಗಳೇ ಎಂದು ದೇವೇಂದ್ರ ಹೇಳಲು ವಸಿಷ್ಠರು ಪುನಃ ಹೇಗಾದರೂ ಸರಿ ಸರಿ ಹರಿಶ್ಚಂದ್ರನೇ ಸತ್ಯಸಂಧನು ಎಂದು ನುಡಿದರು. ಆಗ ವಿಶ್ವಾಮಿತ್ರನು, ನಿಲ್ಲು, ನಾನರಿಯೆ ಆ ರಾಜನ ಸತ್ಯ ಏನೆಂದು, ಅವನ ಬಗ್ಗೆ ಈ ಸಭೆಯಲ್ಲಿ ಮಾತೇಕೆ ಎಂದು ಪ್ರತಿವಾದಿಸ್ತಾರೆ. ಅಂದ್ರೆ ಇಲ್ಲಿ ರಾಜರಲ್ಲಿ ಸತ್ಯವಂತ ಯಾರು ಅಂತ ಕೇಳಿದ್ರೆ ನೀವೀಗ ಈ ರೀತಿ ಜಗಳ ಆಡ್ತೀರಾ ಅಂತೇಳಿ ದೇವೇಂದ್ರನ ಹೇಳ್ಬಿಟ್ಟ. ಸೊ ಇಲ್ಲಿ ವಸಿಷ್ಠ ಅವಾಗ ಇಲ್ಲ ಹರಿಶ್ಚಂದ್ರನೇ ಸತ್ಯವಂತ ಅಂತೇಳಿ ಹೇಳ್ಬಿಟ್ಟ. ಅವಾಗ ವಿಶ್ವಾಮಿತ್ರ ಆ ಅದನ್ನ ಪ್ರಶ್ನೆ ಮಾಡಿದ್ರು. ಮತ್ತೆ ಆಮೇಲೆ ಇಲ್ಲಿ ಆಮ್ ವಸಿಷ್ಠ ಮುನಿಗಳು ಹಲವು ಮಾತೇಕೆ ಈ ಹರಿಶ್ಚಂದ್ರ ರಾಜನಲ್ಲಿ ಸುಳ್ಳನ್ನು ತೋರಿಸಬಲ್ಲವರು ಈ ಭೂಮಿಯ ಮೇಲೆ ಈಗ ಹುಟ್ಟಿದವರಾಗಲಿ ಮುಂದೆ ಹುಟ್ಟುವವರಾಗಲಿ ಯಾರನ್ನೂ ನಾ ಕಾಣೆ, ನನಗೆ ಗೊತ್ತು, ಉಳಿದ ರಾಜರ ಗತಿ ಏನು ಅಂತೇಳಿ ಪ್ರಶ್ನೆ ಮಾಡಿದ್ರು ವಸಿಷ್ಠ ಮುನಿಗಳು. ಇದಕ್ಕೆ ವಿಶ್ವಾಮಿತ್ರರು ಕೋಪಗೊಂಡು, ನಿಲ್ಲು, ಮಾತನಾಡಬೇಡ, ನಿನ್ನ ಬಾಯಿ ದೊಡ್ಡದಾಗಿದೆ ಅಂತೇಳಿ ಗದ್ರ ಗದರಾಕ್ಬಿಡ್ತಾರೆ ಹತ್ತನೇ ಪ್ಯಾರದಲ್ಲಿ. ಗದರಾಕ್ದಾಗ ನೆಕ್ಸ್ಟ್ ಅಲ್ಲಿ ಹನ್ನೊಂದನೇ ಪ್ಯಾರದಲ್ಲಿ ವಿಶ್ವಾಮಿತ್ರರು ವಸಿಷ್ಠರನ್ನು ಕುರಿತು ಆ ಇಲ್ಲಿ ಹೇಳ್ತಾರೆ, ಸಮುದ್ರದವರೆಗೆ ಆಳುವ ರಾಜನಿಗೆ ನೀನು ಶಿಷ್ಯನಾಗಿದ್ದೇಯೇ? ಆ ರಾಜನ ರಕ್ಷಣೆಯಲ್ಲಿ ಮತ್ತು ಆತ ನೀಡಿದ ಅತಿಯಾದ ಧನದ ಬಲದಿಂದ ಅವನನ್ನು ಎಷ್ಟು ಬೇಕಾದರೂ ಹೊಗಳಬಹುದು, ಅದು ಸರಿ ಅಂದು ಅನಿಸುವುದಿಲ್ಲ. ಅಂದ್ರೆ ನೀನ್ ದುಡ್ಡಿಸ್ಕೊಂಡು ಹೊಗಳ್ತಾ ಇದೀಯ ಅಂತೇಳಿ ವಿಶ್ವಾಮಿತ್ರ ವಸಿಷ್ಠನ ಒಂದ್ ರೀತಿ ಅಪಹಾಸ್ಯ ಮಾಡಿ ಮಾತಾಡ್ತಾರೆ. ಆಗ ವಿಶ್ವಾಮಿತ್ರರು, ನೀನು ರಾಜನಿಂದ ದಾನ ಪಡೆದವನು ಎಂದು ನೆನಪಿಸಬೇಡ, ಕೋಪಿಸಬೇಡ. ಒಂದು ವೇಳೆ ಹರಿಶ್ಚಂದ್ರನು ಸುಳ್ಳು ಹೇಳಿದನು ಎಂದರೆ ನಾನು ನಿನ್ನನ್ನೇ ಶಪಿಸುವೆನು ಅಂತೇಳಿ ಇಲ್ಲಿ ಬೆದರಿಕೆ ಹಾಕ್ತಾರೆ. ಯಾರು? ವಸಿಷ್ಠರು ವಿಶ್ವಾಮಿತ್ರರಿಗೆ. ಹನ್ನೊಂದು ಇನ್ನು ಹನ್ನೆರಡನೇ ಪ್ಯಾರದಲ್ಲಿ ವಸಿಷ್ಠರು ವಿಶ್ವಾಮಿತ್ರರ ಸವಾಲಿಗೆ ಉತ್ತರವಾಗಿ, ಒಂದು ವೇಳೆ ಹರಿಶ್ಚಂದ್ರನು ತನ್ನ ಸತ್ಯಕ್ಕೆ ಸುಳ್ಳು ನುಡಿದರೆ ನಾನು ಇದುವರೆಗೂ ಆಚರಿಸಿದ ವೇದೋಕ್ತ ಧರ್ಮ, ಕುಲಾಚಾರ, ಮಹಾರಥ, ಗುರುವಾಜ್ಞೆ, ತಪಸ್ಸು ಸಮಸ್ತ ಪುಣ್ಯವನ್ನು ಕಳ್ಕೊಂಡು ಹೆಂಡತಿಯನ್ನ ಬಿಟ್ಟು ದಿಗಂಬರನಾಗಿ ನರಕದ ಪಾತ್ರೆಯಲ್ಲಿ ಮದ್ಯವನ್ನು ಕುಡಿಯುತ್ತಾ ದಕ್ಷಿಣಾಭಿಮುಖವಾಗಿ ಹೋಗ್ತೇನೆ ಅಂತೇಳಿ ಭೀಕರವಾಗಿ ಹನ್ನೆರಡನೇ ಪ್ಯಾರದಲ್ಲಿ ಪ್ರತಿಜ್ಞೆಯನ್ನ ಮಾಡ್ತಾರೆ. ಯಾರು? ವಸಿಷ್ಠರು ವಿಶ್ವಾಮಿತ್ರ.
ಹೀಯಾಳಿಸಿ ನೀನ್ ಲಂಚ ತಗೊಂಡು ಹೊಗಳ್ತಾ ಇದೀಯ ಹರಿಶ್ಚಂದ್ರನ ಪರವಾಗಿ ಅಂತ ಹೀಯಾಳಿಸಿದ್ದಕ್ಕೆ ಈ ರೀತಿ ಖಾರವಾಗಿ ಪ್ರತಿಜ್ಞೆಯನ್ನ ಮಾಡ್ತಾರೆ. ಹದಿಮೂರನೇ ಪ್ಯಾರದಲ್ಲಿ ಭೂಮಿ ಮತ್ತು ಆಕಾಶವೇ ಒಟ್ಟಾಗಿ ಕಾದಿದಂತೆ ಕೋಪದಿಂದ ಜಗತ್ತನ್ನು ಸುಟ್ಟು ಮತ್ತೆ ಸೃಷ್ಟಿಸಬಲ್ಲ ಶಕ್ತಿಶಾಲಿಗಳಾದ ವಸಿಷ್ಠ ವಿತ್ವ ವಿಶ್ವಾಮಿತ್ರರ ಈ ವಾದದ ತೀವ್ರತೆಯಿಂದ ಇಡೀ ಸಭೆ ಒಂದ್ ರೀತಿ ಯುದ್ಧ ಭೂಮಿ ತರ ಆಗ್ಬಿಡುತ್ತೆ. ಸಭೆಯಲ್ಲಿದ್ದವರು ಇಬ್ಬರಲ್ಲಿ ಯಾರ ಪರವಾಗಿನೂ ಇರಬಾರ್ದು, ಹೇಳ್ಬಾರ್ದು, ಮಾತಾಡಬಾರ್ದು, ಸಮ್ಮತಿಯನ್ನ ಸೂಚಿಸಬಾರ್ದು ಅನ್ನುವಂತಹ ಭಯದಿಂದ ಎಲ್ಲ ಸ್ತಬ್ಧ ಆಗ್ಬಿಟ್ರು. ಯಾರ ಪರವಾಗಿ ಹೋಗೋದು, ವಸಿಷ್ಠ ಪರವಾಗಿ ಹೋಗೋದ, ವಿಶ್ವಾಮಿತ್ರರ ಪರವಾಗಿ ಹೋಗೋದ ಅಂತೇಳಿ ಎಲ್ಲ ಗಾಬರಿ ಆಗ್ತಾರೆ. ಇದಾದ್ಮೇಲೆ ಹದ್ನಾಲ್ಕನೇ ಪ್ಯಾರದಲ್ಲಿ ದೇವೇಂದ್ರನು ಮತ್ತು ಇತರ ದೇವತೆಗಳು ಯಾರ ಪರವಾಗಿ ಮಾತನಾಡಿದ್ರು ತೊಂದರೆ, ಸುಮ್ಮನಿದ್ರೆ ತೊಂದ್ರೆ. ಅಂದ್ರೆ ದೇವೇಂದ್ರ ಇವಾಗ ಇಕ್ಕಟ್ಟಿಗೆ ಸಿಲ್ಕೊಂಡ್ಬಿಟ್ರು, ವಿಶ್ವಾಮಿತ್ರ ಪರವಾಗಿ ಹೋಗೋದ, ವಸಿಷ್ಠರ ಪರವಾಗಿ ಹೋಗೋದ. ಹೀಗಾಗಿ ಅವರು ಶಾಪಕ್ಕೆ ಎದುರಿ ವಾದದಿಂದ ವಿಮುಖರಾಗ್ಬಿಡ್ತಾರೆ. ಅವರ ಆನಂದದ ಭಾವವೇ ಇಲ್ದಂಗ ಆಗ್ಬಿಡುತ್ತೆ. ಆಗ ನಾರದರು ಎದ್ದು ನಿಂತ್ಕೊಂಡು ವಿಶ್ವಾಮಿತ್ರರಿಗೆ, ನೀನು ವಸಿಷ್ಠರಿಗೆ ನಿನ್ನ ಪ್ರತಿಜ್ಞೆಯನ್ನು ದೃಢಪಡಿಸು ಎಂದು ಹೇಳ್ತಾರೆ. ವಿಶ್ವಾಮಿತ್ರನ್ಗೆ ಹೇಳ್ತಾರೆ. ವಿಶ್ವಾಮಿತ್ರರು ಬ್ರಹ್ಮ ಮತ್ತು ದೇವೇಂದ್ರನ ಕಾಲಗಣನೆಯನ್ನ ಹೇಳಿ, ನಾಲ್ಕು ಯುಗಗಳು ಸಾವಿರ ಬಾರಿ ಕಳೆದರೂ ಅದು ಬ್ರಹ್ಮನಿಗೆ ಒಂದು ದಿನ, ನೂರು ವರ್ಷಕ್ಕೆ ದೇವೇಂದ್ರನಿಗೆ ಒಂದು ಆಯಸ್ಸು. ಇಂಥ ಹದಿನಾಲ್ಕು ಮಂದಿ ದೇವೇಂದ್ರರು ಬಂದರೂ ನಾನು ಹರಿಶ್ಚಂದ್ರನ ಸತ್ಯವನ್ನು ಭಂಗ ಮಾಡಿ ದೇವಲೋಕಕ್ಕೆ ಹಿಂದಿರುಗುವುದಿಲ್ಲ, ಇದೇ ನನ್ನ ಪ್ರತಿಜ್ಞೆ ಅಂತೇಳಿ ಸವಾಲ್ ಹಾಕ್ಬಿಟ್ರು. ಅಂದ್ರೆ ಹರಿಶ್ಚಂದ್ರನನ್ನ ಸುಳ್ಳು ಹೇಳಿಸದೆ ನಾನು ಸುಮ್ನಿರೋದಿಲ್ಲ ಅಂತೇಳಿ ಇಲ್ಲಿ ಚಾಲೆಂಜ್ ಹಾಕ್ಬಿಟ್ರು. ನಾನು ಒಂದ್ಸಲನಾದ್ರೂ ಹರಿಶ್ಚಂದ್ರನ ಸುಳ್ಳು ಹೇಳಿಸ್ತೀನಿ ಅಂತ ವಿಶ್ವಾಮಿತ್ರ ಸಭೆಗೆ ಚಾಲೆಂಜ್ ಅನ್ನ ಹಾಕಿದ್ರು. ಆಗ ಹದಿನಾರನೇ ಪ್ಯಾರದಲ್ಲಿ ವಸಿಷ್ಠರು ವಿಶ್ವಾಮಿತ್ರರನ್ನ ನೀ ಕೇಳ್ತಾರೆ, ನೀನ್ ಯಾವಾಗ ರಾಜನನ್ನ ಪರೀಕ್ಷೆ ಮಾಡ್ತೀಯಾ, ಅವನು ಇರೋವರೆಗೂ ಎಷ್ಟೆಲ್ಲ ರೀತಿಯಲ್ಲಿ ಪರೀಕ್ಷೆ ಮಾಡ್ತೀಯಾ ಅಂತೇಳಿ ಕೇಳಿದ್ರು. ಅದಕ್ಕೆ ವಿಶ್ವಾಮಿತ್ರರು, ಸಾವಿರಾರು ರೀತಿಯಲ್ಲಿ ನಾನು ಸತ್ಯವನ್ನು ಹೇಳಿಸ್ತೀನಿ, ಅದನ್ನ ಬಿಡೋದಕ್ಕೆ ಬಿಡಲ್ಲ ಏಕೆ, ಬಿಡಲು ಏಕೆ, ನಾನು ಸಮರ ಮುಂದುವರಿಸು ಅಂದ್ರೆ ನೀನ್ ಯುದ್ಧವನ್ನು ಮುಂದುವರಿಸು. ವಸಿಷ್ಠರು ಅವಾಗ ನೀನು ಆಡುವ ರೀತಿ ಸರಿಯಲ್ಲ, ನಮ್ಮೊಂದು ನಮ್ಮೊಂದಿಗೆ ಇಷ್ಟು ಅಣಕವೇಕೆ ಅಂತೇಳಿ ಪ್ರತಿವಾದಿಸ್ತಾರೆ. ನೀನ್ ಯಾಕೆ ಈ ರೀತಿ ನಮ್ಮನ್ನ ಹೀಯಾಳಿಸ್ತಿದ್ಯಾ ಅಂತೇಳಿ ವಸಿಷ್ಠ ಮುನಿ ತುಂಬಾ ಬೇಸರದಿಂದ ಮಾತಾಡ್ತಾರೆ. ಇದಾದ್ಮೇಲೆ ವಸಿಷ್ಠರು, ಇಷ್ಟು ಕೋಪವೇಕೆ, ನೀನು ಹರಿಶ್ಚಂದ್ರನ ಮನೆಗೆ ಹೋಗು, ವಿಶ್ವಾಮಿತ್ರನು ನಿನ್ ನಿನ್ನನ್ನ ಹೇಗೆ ಕೆಡಿಸ್ಲಿಕ್ಕೆ ನೋಡುತ್ತಾನೆ, ನೀನು ಹೇಗೆ ಜಾಗೃತೆ ವಹಿಸ್ತೀಯಾ ಅಂತೇಳಿ ನನ್ಗೆ ತಿಳಿಸಿ ಹೋಗು ಅಂತೇಳಿ ಕೇಳಿದ್ರು. ಅದಕ್ಕೆ ವಿಶ್ವಾಮಿತ್ರರು, ನಾನು ಹೋಗಿ ಅವನಿಗೆ ಹೇಳುವವನೇ, ನಿನ್ ನನ್ನಿಂದ ಹರಿಶ್ಚಂದ್ರನ್ಗೆ ತೊಂದರೆ ಆಗದಂತೆ ಅವನು ಸುಳ್ಳು ಹೇಳಿದ್ರೆ ನಿನ್ನ ಮುನಿತನವು ನಾಶವಾಗಿ ಹೋಗುತ್ತದೆ, ನೀನೇ ಹೋಗಿ ಅವನಿಗೆ ಹೇಳು, ಅಂದ್ರೆ ಹರಿಶ್ಚಂದ್ರನ್ಗೆ ಹೇಳು ನೀನೇ ಅಂತೇಳಿ ಇಲ್ಲಿ ತಿರುಗಿಸಿ ಹೇಳಿದ್ರು. ಯಾರು? ವಿಶ್ವಾಮಿತ್ರರು. ಆ ಆಮೇಲೆ ಹದಿನೆಂಟನೇ ಪ್ಯಾರದಲ್ಲಿ ವಸಿಷ್ಠರು ಇಲ್ಲಿ ಹೇಳಿದ್ರು, ಸೂರ್ಯನಿಗೆ ತೇಜಸ್ಸನ್ನು ಕಳೆದುಕೊಳ್ಳಬೇಡ, ಅಗ್ನಿಗೆ ಬಿಸಿಯನ್ನು ಬಿಡಬೇಡ, ಮಂದರ ಪರ್ವತಕ್ಕೆ ಚಲಿಸಬೇಡ ಎಂದು ಉಪದೇಶಿಸಿದ್ರೆ ಅವು ತಮ್ಮ ಮೂಲ ಸ್ವಭಾವನ ಬಿಡ್ತಾವ ಅಂತೇಳಿ ವಸಿಷ್ಠರು ಕೇಳ್ತಾರೆ. ಅದೇ ರೀತಿ ಶ್ರೇಷ್ಠ ಹರಿಶ್ಚಂದ್ರನು ಸತ್ಯವನ್ನು ಬಿಡಬೇಡ ಎಂದು ನೀನ್ ಹೇಳಿದ ಮಾತ್ರಕ್ಕೆ ಸುಳ್ಳು ಹೇಳ್ತಾನ, ನಮ್ಮ ಹಿರಿತನವನ್ನ ಅರಿತ್ಕೊಂಡು ನೀನು ಈ ರೀತಿ ಮಾತಾಡೋದಕ್ಕೆ ಸಾಧ್ಯನಾ ಅಂತೇಳಿ ವಿಶ್ವಾಮಿತ್ರರನ್ನ ಈ ವಸಿಷ್ಠರು ತರ್ಕಕ್ಕೆ ಈಡು ಮಾಡಿದ್ರು ಹದಿನೆಂಟನೇ ಪ್ಯಾರದಲ್ಲಿ. ನೆಕ್ಸ್ಟ್ ಹತ್ತೊಂಬತ್ತನೇ ಪ್ಯಾರದಲ್ಲಿ ವಸಿಷ್ಠರು, ನೀನು ರಾಜರ್ಷಿ, ನಾನೀಗ ಬ್ರಹ್ಮರ್ಷಿ. ಅಂದ್ರೆ ಈಗ ವಸಿಷ್ಠರನ್ನ ಬ್ರಹ್ಮರ್ಷಿ ಎಂದು ವಿಶ್ವಾಮಿತ್ರರನ್ನ ರಾಜರ್ಷಿ ಅನ್ ರಾಜರ್ಷಿ ಅಂತೇಳಿ ಡಿಫ್ರೆನ್ಶಿಯೇಟ್ ಮಾಡಿದ್ರು. ಕುಲದ ಮೂಲ ನಾಲಿಗೆಯಿಂದ ತಿಳಿಯುತ್ತದೆ ಎಂಬ ಗಾದೆ ನಿನ್ನಲ್ಲಿ ಸತ್ಯವಾಯಿತು. ಅಂದ್ರೆ ನಿನ್ನ ನಾಲ್ಗೆನೆ ನಿನ್ ಕುಲವನ್ನ ಹೇಳ್ತಾ ಇದೆ ಅಂತೇಳಿ ಹೇಳ್ಸಿ ಸಿಟ್ಟಾಗ್ಬಿಟ್ರು ವಸಿಷ್ಠರು. ನೀನು ರಾಜರ್ಷಿ, ನೀನು ಕೋಪಿಸದೆ ಗದರಿಸದೆ ಇರಲು ಇರೋದಕ್ಕೆ ಹೇಗೆ ಸಾಧ್ಯ, ನೀನ್ ಮುಂಚೆ ರಾಜ ಆಗಿದ್ದವನು ಅಂತೇಳಿ ಅಣಗಿಸಿದ್ರು. ಅದಕ್ಕೆ ವಿಶ್ವಾಮಿತ್ರ, ನೀನು ನನ್ನನ್ನು ಅಪಹಾಸ್ಯ ಮಾಡಿದೆಯಾ ಅಂತೇಳಿ ಕೋಪ ಮಾಡ್ಕೊಂಡು ಹೇಳಿದ್ರು. ಹೌದು, ನಿನ್ನ ಮನಸ್ಸಿನೊಳಗಿನ ರಾಜ ಸ್ವಭಾವವು ಅಹಂಕಾರ ರಾಜ ಸ್ವಭಾವವು ಮಾತನಾಡಿತು ಅಂದ್ರು. ಅದಕ್ಕೆ ವಿಶ್ವಾಮಿತ್ರನು ಅತ್ಯಂತ ಭಯಂಕರವಾಗಿ ಕೋಪಗೊಳ್ತಾ ಹೋದ. ನೆಕ್ಸ್ಟ್ ಇಪ್ಪತ್ತನೇ ಪ್ಯಾರದಲ್ಲಿ ವಸಿಷ್ಠರು ಹೇಳ್ತಾರೆ, ನೀನು ರಾಜರ್ಷಿ, ನಾನೀಗ ಬ್ರಹ್ಮರ್ಷಿ, ಕುಲದ ಮೂಲ ನಾಲಿಗೆಯಿಂದ ತಿಳಿಯುತ್ತದೆ ನೀನ್ ಯಾವ ರೀತಿ ಇದೆಯಾ ಅಂತೇಳಿ ಆ ಭಯಂಕರವಾಗಿ ಕೋಪ ಮಾಡ್ಕೋತಾನೆ. ವಸಿಷ್ಠರ ಮಾತಿಗೆ ವಿಶ್ವಾಮಿತ್ರನು ಅತಿಯಾದ ಕೋಪವನ್ನು ಪ್ರಕಟಿಸ್ತಾನೆ. ಆ ಕೋಪದಿಂದ ಅವರ ಮಾತು ಉರಿಯನ್ನು ಉಗುಳುವಂತಾಗಿ ಕಣ್ಣುಗಳಿಂದ ಕಿಡಿಗಳು ಹೊರಬರ್ತವೆ, ಮುಖ ಕೆಂಪಗಾಗುತ್ತೆ, ಹಣೆಯಲ್ಲಿ ಬೆವರು ಮೂಡಿ ಕೈಗಳು ನಡುಗಿ ಉಬ್ಬಿ ಕುಣಿದು ಕೋಲಿನಿಂದ ಹೊಗೆ ಬಂದು ಕಾಲು ನೆಲಕ್ಕೆ ಕುಟ್ಟುತ್ತೆ, ಮೈಗೆ ಲೇಪಿಸಿದ್ದ ಭಸ್ಮವು ಹೊಗೆ ಆಡೋದಕ್ಕೆ ಸ್ಟಾರ್ಟ್ ಆಗುತ್ತೆ, ಕಮಂಡಲದಲ್ಲಿನ ನೀರು ಕುದಿಯೋದಕ್ಕೆ ಆರಂಭ ಆಗುತ್ತೆ. ಆ ಕೋಪವು ಶಿವನ ಹಣೆಯ ಬೆಂಕಿಯಂತೆ ತುಂಬಾ ಭಯಾನಕವಾಗಿತ್ತು ಅಂತೇಳಿ ಇಲ್ಲಿ ರಾಘವಾಂಕ ಹೇಳಿದ್ದಾನೆ. ಇನ್ನು ಇಪ್ಪತ್ತೆರಡನೇ ಪ್ಯಾರದಲ್ಲಿ ಆ ಏನು ಆ ಹೇಳ್ತಾನೆ ವಿಶ್ವಾಮಿತ್ರ ಹೇಳುವಂತ ಮಾತುಗಳು, ನನ್ನನ್ನು ರಾಜರ್ಷಿ ಎಂದು ಈಗಳದೆ ಅಲ್ಲವೇ, ನಾನು ಹರಿಶ್ಚಂದ್ರನಿಂದ ಸುಳ್ಳು ನುಡಿಸಿ ನಿನ್ನನ್ನು ವಚ ವಚನಭ್ರಷ್ಟನನ್ನಾಗಿ ಮಾಡಿ ಅಲೆದಾಡಿಸಿ ಕಾಡಿಸುವೆನು ಎಂದು ವಿಶ್ವಾಮಿತ್ರನು ಅಂತ ಹೇಳಿದಾಗ ವಿಶ್ವಾಮಿತ್ರನು ಗರ್ಜಿಸುತ್ತಾ ಎದ್ದು ನಿಂತ್ಕೊಳ್ತಾನೆ. ಅವನ ಹೊರಡುವಿಕೆಯು ಸಿಡಿಲು ಗರ್ಜಿಸಿ ಮೋಡದಿಂದ ಹೊರ ಬರುವಂತಹ ಭಯಂಕರ ದೃಶ್ಯದಂತೆ ಆಡಂಬರ ಮತ್ತು ಕೋಪದಿಂದ ಈ ಒಂದು ವಾತಾವರಣ ಕೂಡ್ಕೊಂಡಿತ್ತು. ಈ ಇಬ್ಬರು ಮುನಿಗಳು ಕೂಡ ಒಬ್ರು ಸುಳ್ಳು ಹೇಳಿಸ್ತೀನಿ ಅಂತ ಒಬ್ರು, ಒಬ್ರು ಸುಳ್ಳು ಹೇಳ್ಸಕ್ ಆಗಲ್ಲ ಅಂತ ಇನ್ನೊಬ್ರು. ವಿಶ್ವಾಮಿತ್ರ ಬಂದು ಹರಿಶ್ಚಂದ್ರನ ಆಪೋಸಿಟ್ ಇದ್ದಾನೆ, ಆ ಮತ್ತೆ ಇವನು ಬಂದ್ಬಿಟ್ಟು ಹರಿಶ್ಚಂದ್ರನ ಪರವಾಗಿ ಇದ್ದಾನೆ. ಎರಡೂ ಕೂಡ ತುಂಬಾ ಚರ್ಚೆ ಆಗತ್ತೆ ಇಲ್ಲಿ. ಪ್ರಶ್ನೆಗಳಿಗೆ ಉತ್ತರಗಳನ್ನ ಕೊಟ್ಟಿದ್ದೀವಿ. ದೇವಸಭೆಯ ವಾತಾವರಣ ಮೊದಲನೇ ಪ್ರಶ್ನೆ, ಆಮೇಲೆ ವಿಶ್ವಾಮಿತ್ರ ಮತ್ತು ವಸಿಷ್ಠರ ನಡುವಿನ ವಾದದ ಮೂಲ ಕಾರಣ, ಆಮೇಲೆ ವಿಶ್ವಾಮಿತ್ರನ ಕೋಪದ ಕಾರಣ ಕೊಟ್ಟಿದ್ದೀವಿ ಮೂರನೇ ಪ್ರಶ್ನೆ. ನೆಕ್ಸ್ಟ್ ಹತ್ತು ಅಂಕದ ಪ್ರಶ್ನೆ, ವಿಶ್ವಾಮಿತ್ರ ಮತ್ತು ವಸಿಷ್ಠರ ನಡುವಿನ ಸಂವಾದವನ್ನು ವಿವರಿಸಿ ಅಂತಿದೆ, ಅದಕ್ಕೂ ಉತ್ತರ ಕೊಟ್ಟಿದ್ದೀವಿ. ನೆಕ್ಸ್ಟ್ ಎರಡನೇ ಪ್ರಶ್ನೆ, ಹರಿಶ್ಚಂದ್ರನ ಪಾತ್ರದ ಮಹತ್ವವನ್ನು ವಿಶ್ಲೇಷಿಸಿ, ಅದನ್ನು ಕೂಡ ಇಲ್ಲಿ ಕೊಟ್ಟಿದ್ದೀವಿ. ಮೂರನೇ ಪ್ರಶ್ನೆಗೂ ಉತ್ತರ, ದೇವಸಭೆಯ ವರ್ಣನೆಯನ್ನು ಕಾವ್ಯಾತ್ಮಕವಾಗಿ ಹೇಗೆ ಚಿತ್ರಿಸಲಾಗಿದೆ ವಿವರಿಸಿ, ಅದಕ್ಕೂ ಕೂಡ ಉತ್ತರವನ್ನು ಕೊಟ್ಟಿದ್ದೀವಿ. ಸೊ ಇಷ್ಟು ನಿಮ್ಮ ಈ ಒಂದು ಏನು ಪದ್ಯದ ಒಂದು ಸಾರಾಂಶ ಆಗಿರುತ್ತೆ. ಸೊ ಈ ಪದ್ಯವನ್ನ ನಿಮ್ಮ ಖಂಡಿತ ನಿಮ್ಗೆ ಅರ್ಥ ಆಗಿದ್ರೆ, ಕೋಣನೆರಡು ಮೂವರೇ ಗಿಡುವಿಂಗೆ ಮಿತ್ತು ಅರ್ಥ ಆಗಿದ್ರೆ ದಯವಿಟ್ಟು ನಮ್ಮ FIRST BUTTON YouTube ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ನಮಗೆ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದೀವಿ. ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ.